Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಗರ್ದಿಗಮ್ಮತ್ಕ ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ. ಪ್ರತಿ ದಿವಸ ಲೈಕ್ ಮಾಡುವ ನೂರಾರು ಸಂಖ್ಯೆಯ ನನ್ನ ವೀಕ್ಷಕರಿಗೆ ಎಷ್ಟು ನಮಸ್ಕಾರ ಹೇಳಿದ್ರು ಕಡಿಮೆನ. ಕಮೆಂಟ್ ಮಾಡೋದು ಬರ್ರಿ. ಒಟ್ಟಾರೆ ಈ Garddi Gammath ವಿಶಿಷ್ಟವಾದ ಸುದ್ದಿಗಳು ಬೆಳಗ್ಗೆ ಒಂದಂಕೆ ನಾ ಕೊಡ್ತಿರ್ತೇನೆ. ಈಗ ಅನೇಕ ಜನರಿಗೆ ನಾನು ವೈಯಕ್ತಿಕವಾಗಿ ವಾಟ್ಸಪ್ದಿಂದ ಕಳಿಸ್ತೀನಿ, ಅದನ್ನು ಬಂದ್ ಮಾಡಿದೆನು. ನೀವು ದಯಮಾಡಿ Garddi Gammath ಪೇಜಿಗೆ ಫಾಲೋವರ್ ಆಗ್ರಿ. ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿ ಆದವರು ಒಬ್ಬರು ಮೂರು ಬಾರಿ ಆದವರು, ಒಬ್ಬರು ಒಂದು ಸಾರಿ ಆದವರು. ಅವರ ಪ್ರಾಮಾಣಿಕವಾಗಿ ರಾಜಕೀಯ ಜೀವನ ಮಾಡಿದ್ರು. ಅವರು ಅನೇಕ ಜನರನ್ನ ಬೆಳೆಸಿದ್ರು. ಮುಖ್ಯಮಂತ್ರಿ ಆಗೋ ಮಟ್ಟಕ್ಕೆ ತಮ್ಮ ಜೊತೆ ಇದ್ದವ್ರನ್ನ ಬೆಳೆಸಿದ್ರು. ಆದ್ರೆ ದುರ್ದೈವ ಅವ್ರ ಕ್ಷೇತ್ರದಾಗ ಅವ್ರನ್ನ ಆಯ್ಕೆ ಮಾಡಿಕೊಡ್ಲಿಲ್ಲ. ಮೊನ್ನೆ ಎಸ್ ಎಂ ಕೃಷ್ಣ ಅವರು ಮಾಜಿ ಮುಖ್ಯಮಂತ್ರಿ, ಅವ್ರು ತಿರ್ಕೊಂಡ ನಂತರ ಒಂದು ಸುದ್ದಿ ಬಂತ. ಅವ್ರು ಎಸ್ ಎಂ ಕೃಷ್ಣ ಎಂತಂಥವ್ರಿಗೆ ಅವ್ರು ಮದತ್ ಮಾಡಿದ್ರು ಅನ್ನೋದ್ರೊಳಗೆ ರಾಮಕೃಷ್ಣ ಹೆಗಡೆ ಕಾಂಗ್ರೆಸ್ಸೇತರ ಸರ್ಕಾರದ ಮೊದಲೇ ಮುಖ್ಯಮಂತ್ರಿ ಕರ್ನಾಟಕದೊಳಗೆ. ಅವರ ತಮ್ಮ ಮೇಲೆ ಆರೋಪ ಬಂದಾಗ ಒಂದು ಎರಡು ಸಲ ರಾಜೀನಾಮೆ ಕೊಟ್ಟವ್ರು ಮುಖ್ಯಮಂತ್ರಿ ಹುದ್ದೆಗೆ. ಅವರ ಇಲ್ಲೇ ನಮ್ಮ ಸಿರ್ಸಿ ಸಿದ್ದಾಪುರಕ್ಕೆ, ಸಿರ್ಸಿ ಸಿದ್ದಾಪುರದವರ, ಜನತಾದಳ ಕಟ್ಟಿದವರ, ಕಾಂಗ್ರೆಸ್ನ ಜೊತೆ ಇದ್ದವರ, ಆದ್ರೆ ಜನತಾದಳ ಕಟ್ಟಿದವರ, ಕೇಂದ್ರದಾಗ ಮಂತ್ರಿ ಆದವರ, ರಾಜ್ಯ ಸರ್ಕಾರದಾಗ ಅನೇಕ ಕ್ಯಾಬಿನೆಟ್ ಹುದ್ದೆಯನ್ನು ನಿರ್ವಹಣೆ ಮಾಡಿದವರ. ಆದ್ರೆ ಅವರ ಎಂದೂ ದುಡ್ಡು ಮಾಡಲಿಲ್ಲ. ಇವತ್ತು ಅನೇಕ ಜನ ಕಾಂಗ್ರೆಸ್ನಾಗ ಅದಾರ, ಬಿ ಜೆ ಪಿಯಾಗ ಅದಾರ, ಜೆ ಡಿ ಎಸ್ನಾಗ ಅದಾರ. ಇವತ್ತಿಗೂ ರಾಮಕೃಷ್ಣ ಹೆಗಡೆ ಅವರ ಫೋಟೋ ಅವ್ರ ಮನೆಗಳ್ದಾಗ ಕಾಣ್ತಾವೆ. ದೇವ್ರಕ್ಕಿಂತ ಹೆಚ್ಚು ರಾಮಕೃಷ್ಣ ಹೆಗಡೆ ಅವ್ರನ್ನ ಪೂಜೆ ಮಾಡ್ತಾರೆ. ಎಂದೂ ಅವರ ದುಡ್ಡು ಮಾಡಲಿಲ್ಲ. ಜನ ಜನರಿಗಾಗಿ ಕೆಲಸ ಮಾಡಿದ್ರು. ಅವ್ರು ಮಾಡಿದಂಥ ಅನೇಕ ಕೆಲಸಗಳು ಇವತ್ತಿಗೂ ಜನ ನೆನೆಸ್ತೈತೆ. ಅಂತ ರಾಮಕೃಷ್ಣ ಹೆಗಡೆ ಅವರ ಸಾಯು ಕಾಲಕ್ಕೆ ಅವರ ಒಂದು ತಮ್ಮ ಹೊಲ ಮಾರುವಂಥ ಒಂದು ಪ್ರಸಂಗ ಬರ್ತೈತೆ. ಅಮೇರಿಕಾಕ್ಕೆ ಅದನ್ನು ತೋರಿಸ್ಬೇಕಂದಾಗ, ಅಲ್ಲಿ ಆಪ್ರೇಷನ್ ಮಾಡಿಸ್ಬೇಕಂದಾಗ ಒಂದು ಐವತ್ತು ಲಕ್ಷ ರೂಪಾಯಿದ ಆರ್ಥಿಕ ಅಡಚಣೆ ಬಂದಾಗ ಅದು ಎಸ್ ಎಂ ಕೃಷ್ಣ ಅವರಿಗೆ ಗೊತ್ತಾಗಿ ಅವರ ಅದನ್ನು ಮದತ್ತು ಮಾಡ್ತಾರೆ ರಾಮಕೃಷ್ಣ ಹೆಗಡೆ ಅವರಿಗೆ. ಯಾಕಂದ್ರೆ ಎಸ್ ಎಂ ಕೃಷ್ಣ ಅಣು ಒಂದು ಜನಪರವಾದಂಥ ಕೆಲಸ ಮಾಡಿದವ್ರು. ಅವ್ರು ತಿರ್ಕೊಂಡಾಗ ಇವೆಲ್ಲ ಬರ್ತಾವೆ, ಯಾರ್ಯಾರಿಗೆ ಏನು ಮಾಡಿದ್ರಂತ. ಅವಾಗ ನನಗೆ ಓದಿದ ನೆನಪು. ಯಾಕಂದ್ರೆ ಅದೇ ರಾಮಕೃಷ್ಣ ಹೆಗಡೆ ಅವ್ರನ್ನ ಪಕ್ಷದ ಕಟ್ಟಿ ಪ ತಾವು ಕಟ್ಟಿದ ಪಕ್ಷದಿಂದ ಹೊರಗೆ ಹಾಕ್ತಾರೆ. ಅವ್ರನ್ನ ಏನು ಮಾನಸಿಕವಾಗಿ ಹಿಂಸೆ ಕೊಡೋದನ್ನೆಲ್ಲ ಕೊಡ್ತಾರೆ. ಆದ್ರೆ ಅವ್ರು ದುಡ್ಡು ಮಾಡಬೇಕಾದ್ರೆ ಮೂರು ಬಾರಿ ಮುಖ್ಯಮಂತ್ರಿ ಆದವ್ರು, ನಾಲ್ಕೈದು ಬಾರಿ ಎಮ್ ಎಲ್ ಎ ಆದವ್ರು, ರಾಜ್ಯಸಭಾ ಸದಸ್ಯರಾದವ್ರು. ಆದ್ರೆ ಅವ್ರನ್ನ ಸ್ವತಃ ಒಮ್ಮೆ ಲೋಕಸಭಾ ಬಾಗಲಕೋಟದಾಗ ಕೆಡುತ್ತಾರೆ. ಅಂದ್ರೆ ಅದು ಒಳ್ಳೆಯ ವ್ಯಕ್ತಿಗಳಿಗೆ ಈ ರಾಜ್ಯದ ಜನ ಯಾವಾಗೂ ಮನ್ನಣೆ ನೀಡುವುದಿಲ್ಲ ಅನ್ನೋದು ಇದೊಂದು ಸಣ್ಣ ಉದಾಹರಣೆ. ಆದ್ರೆ ಎಸ್ ಎಂ ಕೃಷ್ಣ ಅವರ ಅವ್ರಿಗೆ ಮದತ್ ಮಾಡಿದ್ನ ಅವ್ರು ನೆನೆಸ್ತಾರೆ. ಅಂಥ ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಇವತ್ತು ಮುಖ್ಯಮಂತ್ರಿ ಆಗುವಂಥ ಅನೇಕ ಜನರನ್ನು ಬೆಳೆಸಿದ್ರು ಅವರು. ಅದೇ ರೀತಿ ಎಸ್ ನಿಜಲಿಂಗಪ್ಪ ಅವರು ಕೂಡ ಮುಖ್ಯಮಂತ್ರಿ ಆದವರು, ಪ್ರಾಮಾಣಿಕವಾಗಿ ರಾಜಕಾರಣ ಮಾಡಿದವರು. ಇದನ್ನೊಮ್ಮೆ ಹೇಳಿದೆ ನಿಮ್ಗೆ. ಅವ್ರ ಮಾಜಿ ಮುಖ್ಯಮಂತ್ರಿ ಆದ್ಮ್ಯಾಗ ಅವರ ಟೆಲಿಫೋನ್ ಡಿಸ್ಕನೆಕ್ಟ್ ಆಗ್ತೈತೆ. ಆದ್ರೆ ಎರಡು ಮೂರು ತಿಂಗಳಾದರೂ ಅವರಿಗೆ ಕಟ್ಟು ವ್ಯವಸ್ಥೆ, ಆರ್ಥಿಕ ಪರಿಸ್ಥಿತಿ ಇರುವುದಿಲ್ಲ. ಯಾಕಂದ್ರೆ ಒಮ್ಮೆ ಅವ್ರ ಮನೆಗೆ ಇಂದಿರಾ ಗಾಂಧಿ ಅವ್ರು ಚಹಾ ಕುಡಿತೀವಿ ಅಂತ ಬಂದಾಗ ನಾಲ್ಕು ಮಂದಿನ ಕರ್ಕೊಂಬ ಅಂತ ಹೇಳಿದ ಉದಾಹರಣೆನೂ ಐತೆ ಎಸ್ ನಿಜಲಿಂಗಪ್ಪ ಅವ್ರದ್ದು. ಯಾಕಂದ್ರೆ ಅವ್ರ ಮನ್ಯಾಗ ನಾಲ್ಕು ಕಪ್ ಇರ್ತಾವೆ. ಅಂಥ ಪ್ರಾಮಾಣಿಕ ಮುಖ್ಯಮಂತ್ರಿಗಳನ್ನ ಕಂಡಂಥ ಈ ನಾಡು. ಆದರೆ ಇವತ್ತು ನಾವು ನೋಡತ್ತೀವಲ್ಲ, ಯಾಕಂದ್ರೆ ಒಂದು ಸಲ ಆರಿಸಿ ಬಂದ್ರೆ, ಒಂದೇ ಒಂದು ಸಲ ಎಮ್ ಎಲ್ ಎ ಆದ್ರೆ ಅವ್ರು ಹೆಂಗೆ ಏನು ಮಾಡ್ತಾರೆ ಅನ್ನೋದು ನೀವೆಲ್ಲ ನೋಡಿದ್ರೆ, ನನ್ನ ಬಾಯಿಲಂತೂ ಕೇಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಈ ಸಾವ ಕಟ್ಟಿಟ್ಟು ಬುತ್ತಿ. ಆದ್ರೆ ಸತ್ತ ಮ್ಯಾಗೂ ನಾವು ಮಾತಾಡ್ಬೇಕಂದ್ರೆ ಅಂಥ ಕೆಲಸಗಳನ್ನ ನಾವು ಮಾಡ್ಬೇಕನ್ನೋದನ್ನ ಒಂದು ಸಂದೇಶವನ್ನು ಈ Garddi Gammath ಕೊಡ್ತೈತೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.